ಬಾಯಿ ತೆರೆದ ಯಮಕಿಂಕರ ಜೀವಗಳೊಂದಿಗೆ ಚೆಲ್ಲಾಟವಾಡುವಂತಹ ಇಲಾಖೆಗಳ ವಿರುದ್ಧ ಜನವಾದಿ ಮಹಿಳಾ ಸಂಘ ಆಕ್ರೋಶ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ಹಾಗೂ ಜೆಸ್ಕಾಂ ಇಲಾಖೆಗಳ ಅವೈಜ್ಞಾನಿಕತೆ ಹಾಗೂ ಅಸುರಕ್ಷತಾ ನಿಲುವಿನ ವಿರುದ್ಧ ಜನವಾದಿ ಮಹಿಳಾ ಸಂಘ ತೀವ್ರವಾಗಿ ಖಂಡಿಸಿದ್ದು, ಇಲಾಖೆಗಳ ಅವೈಜ್ಞಾನಿಕ ಹಾಗೂ ಅಸುರಕ್ಷಿತ ಕ್ರಮಕ್ಕೆ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ಸಂಬಂಧಿಸಿದಂತೆ ಸೆಪ್ಟೆಂಬರ್ 23ರಂದು ಪಟ್ಟಣ ಗಾಂಧಿ ವೃತ್ತದಲ್ಲಿರುವಂತಹ ಸ್ಟ್ರೀಟ್ ಲೈಟ್ ಕಂಬದ ಬಳಿ ಜನವಾದಿ ಮಹಿಳಾ ಸಂಘದ ಮುಖಂಡರು ಹಾಗೂ ಪತ್ರಕರ್ತರಾದಂತಹ ಟಿ ಬಾಗೆ ಹೇಳಿಕೆಯನ್ನ ನೀಡಿದ್ದಾರೆ. ಜೆಸ್ಕಾಂ ಇಲಾಖೆ ಹಾಗೂ ಪಟ್ಟಣ ಪಂಚಾಯಿತಿ ಇಲಾಖೆಗಳ ಅವೈಜ್ಞಾನಿಕತೆಗೆ ಅವರು ಪತ್ರಕರ್ತರಿಗೆ ಸೂಕ್ತ ಸಾಕ್ಷಿ ಸಮೇತವಾಗಿ ಹೇಳಿಕೆಯನ್ನ ನೀಡಿದರು. ಇಲಾಖೆಗಳ ನಿರ್ಲಕ್ಷ್ಯ ಧೋರಣೆಯಿಂದಾಗಿ ಪಟ್ಟಣದ ಸಾರ್ವಜನಿಕರು ನಿತ್ಯ ನರಕ ಯಾತನೆಯನ್ನ ಅನುಭವಿಸುವಂತಾಗಿದೆ ಅಂತ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಪಟ್ಟಣದ ಹೃದಯ ಭಾಗದಲ್ಲಿರುವಂತಹ ಗಾಂಧಿ ವೃತ್ತದ ಬಳಿ ಇರುವಂತಹ ಸ್ಟ್ರೀಟ್ ಲೈಟ್ ಕಂಬದ ಬುಡದಲ್ಲಿ ಅಳವಡಿಸಿರುವಂತಹ ಕಬ್ಬಿಣದ ಕಂಟ್ರೋಲ್ ಬೋರ್ಡ್ ಹಲವು ತಿಂಗಳುಗಳಿಂದ ಬಲಿಗಾಗಿ ಬಾಯಿ ತೆರೆದು ಕುಳಿತ ಕಿಂಕರನಂತೆ ಬಾಯಿ ತೆರೆದಿದೆ. ಈ ರಸ್ತೆಯಲ್ಲಿ ನಿತ್ಯ ನೂರಾರು ಮಕ್ಕಳು ಹಾಗೂ ಸಾವಿರಾರು ಸಾರ್ವಜನಿಕರು ನಿತ್ಯ ಸಂಚರಿಸ್ತಾ ಇದ್ದು, ಈ ಅವೈಜ್ಞಾನಿಕತೆಗೆ ಹಾಗೂ ಅಸುರಕ್ಷತಾ ಕ್ರಮದಿಂದಾಗಿ ಪ್ರಾಣಾಪಾಯಕ್ಕೆ ಆಹ್ವಾನವನ್ನು ನೀಡ್ತಾ ಇದೆ ಅಂತ ದೂರಿದ್ದಾರೆ. ಅವರು ತಮ್ಮ ಸಹಪಾಠಿ ಹೋರಾಟಗಾರರೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಅಲ್ಲಿಯೇ ಹೇಳಿಕೆಯನ್ನ ನೀಡಿದರು. ಸಂಪೂರ್ಣ ಬಾಯಿ ತೆರೆದಿರುವಂತಹ ಕಂಟ್ರೋಲ್ ಬೋರ್ಡ್ ಕೇವಲ ಒಂದೇ ಸಾಕ್ಷಿಯಲ್ಲ, ಇಂತಹದ್ದೇ ಸಾಕ್ಷ್ಯಗಳು ಪಟ್ಟಣದ ಪ್ರತಿ ವಾರ್ಡ್ಗಳಲ್ಲಿ ದೊರಕುತ್ತವೆ. ಅವೆಲ್ಲವೂ ಕೂಡ ಒಂದಕ್ಕೊಂದು ವಿಭಿನ್ನವಾಗಿದ್ದು ಸಾರ್ವಜನಿಕರ ಪಾಲಿಗೆ ಅಪಾಯದ ಗಂಟೆ ಬಾರಿಸ್ತಾ ಇದ್ದು ಸಾರ್ವಜನಿಕರು ಆತಂಕದಿಂದ ಬಳಲ್ತಾ ಇದ್ದಾರೆ ಅಂತ ಹೇಳಿದರು. ಆದರೆ ಜೆಸ್ಕಾಂ ಇಲಾಖೆ ಹಾಗೂ ಪಟ್ಟಣ ಪಂಚಾಯಿತಿ ಇಲಾಖೆಗಳು ಸಾರ್ವಜನಿಕರ ಅಳಲನ್ನ ಕೇಳದಂತಹ ಕಿವುಡು ಹಾಗೂ ಅಂಧತ್ವದಿಂದ ಬಳಲ್ತಾ ಇವೆ ಅಂತ ಆರೋಪಿಸಿದರು. ಭೇಟಿ ನೀಡಿದ ತಕ್ಷಣವೇ ಬಾಕ್ಸ್ಗೆ ಬಾಗಿಲು ಭದ್ರ. ಸ್ಥಳಕ್ಕೆ ಭೇಟಿ ನೀಡಿದ ದಿನದಂದೇ ಬಾಕ್ಸ್ಗೆ ಬಾಗಿಲು ಭದ್ರ ಮಾಡಲಾಗಿದ್ದು, ಇದು ಸ್ವಾಗತಾರ್ಹವಾಗಿದ್ರೂ ಕೂಡ ಕಾಯಂ ಸುರಕ್ಷತೆ ಕ್ರಮಗಳನ್ನು ಜರುಗಿಸಬೇಕಾಗಿದೆ. ಸುರಕ್ಷತೆ ಹಾಗೂ ಅವೈಜ್ಞಾನಿಕತೆಗೆ ಆದ್ಯತೆ ನೀಡಬೇಕಾಗಿದೆ. ಪಟ್ಟಣ ಪಂಚಾಯಿತಿ ಹಾಗೂ ಜೆಸ್ಕಾಂ ಇಲಾಖೆಗಳ ಅವೈಜ್ಞಾನಿಕತೆಗೆ ಪಟ್ಟಣದಲ್ಲಿ ಸಾಕಷ್ಟು ಸಾಕ್ಷ್ಯಾಧಾರಗಳಿವೆ. ಅವು ಜನಪ್ರತಿನಿಧಿಗಳಿಗೆ ಹಾಗೂ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಗೋಚರವಾದರೂ ಕೂಡ ಪ್ರಯೋಜನವಾಗಿಲ್ಲ. ಸ್ಟ್ರೀಟ್ ಲೈಟ್ ಕಂಬದಲ್ಲಿನ ಕಂಟ್ರೋಲ್ ಬೋರ್ಡ್ಗಳೆಲ್ಲವೂ ಕಂಬದ ಬುಡದಲ್ಲಿಯೇ ಹೂತು ಹೋಗಿವೆ. ಮಳೆ ಬಂದಲ್ಲಿ ಅಥವಾ ಬೋರ್ಡ್ಗಳಲ್ಲಿರುವಂತಹ ಬಾಕ್ಸ್ ಬಾಯಿ ತೆರೆದರೆ ಅವು ಸಾರ್ವಜನಿಕರ ಪಾಲಿಗೆ ಯಮ ಕಿಂಕರವಾಗಲಿವೆ. ಕಾರಣ ಪಟ್ಟಣದಲ್ಲಿನ ಎಲ್ಲ ಸ್ಟ್ರೀಟ್ ಲೈಟ್ ಕಂಬದಲ್ಲಿನ ಕಂಟ್ರೋಲ್ ಬೋರ್ಡ್ ಬಾಕ್ಸ್ ಅನ್ನ ಮಕ್ಕಳ ಕೈಗೆಟಕದಂತೆ ಹಾಗೂ ಸಾಕಷ್ಟು ಎತ್ತರಕ್ಕೆ ನಿರ್ಮಿಸಿ ಶೀಘ್ರವೇ ಸೂಕ್ತ ಸುರಕ್ಷತೆ ಕ್ರಮ ಜರುಗಿಸಬೇಕಾಗಿದೆ ಅಂತ ತಿಳಿಸಿದರು.
ನಿರ್ಲಕ್ಷ್ಯ ತೋರಿದ್ರೆ ಕಾನೂನು ರೀತಿ ಹೋರಾಟ ಎಚ್ಚರಿಕೆ. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಸ್ಟ್ರೀಟ್ ಕಂಬಗಳಲ್ಲಿ ಹಾಗೂ ಜೆಸ್ಕಾಂ ಇಲಾಖೆಗಳ ವ್ಯಾಪ್ತಿಯ ಹಲವು ಕಂಬಗಳಲ್ಲಿ ವಿದ್ಯುತ್ ಪರಿವರ್ತಕಗಳಲ್ಲಿ ಹತ್ತಾರು ಬಗೆಯ ನ್ಯೂನತೆಗಳಿದ್ದು ಅವು ಸಾರ್ವಜನಿಕರಿಗೆ ಅಪಾಯಕ್ಕೆ ಆಹ್ವಾನವನ್ನ ನೀಡ್ತಾ ಇವೆ. ಹತ್ತಾರು ಹಲವು ಕಂಬಗಳಲ್ಲಿ ಹಲವು ಅವೈಜ್ಞಾನಿಕ ಅಸುರಕ್ಷತೆ ತೋರ್ತಾ ಇದ್ದು ಸಾರ್ವಜನಿಕರಲ್ಲಿ ಆತಂಕದ ಮನೆ ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂತ ಸಂಬಂಧಿಸಿದ ಇಲಾಖೆಗಳು ಜನಪರ ಕಾಳಜಿ ವಹಿಸಿ ವಾರದೊಳಗೆ ಎಲ್ಲಾ ರೀತಿ ಪರಿಶೀಲಿಸಿ ಅಗತ್ಯ ಕ್ರಮಗಳನ್ನು ಜರುಗಿಸಬೇಕಾಗಿದೆ ಅಂತ ತಿಳಿಸಿದರು. ಒಂದು ವೇಳೆ ನಿರ್ಲಕ್ಷ್ಯ ತೋರಿದಲ್ಲಿ ಇಲಾಖೆಗಳ ಜನ ವಿರೋಧಿ ನಿಲುವಿನ ವಿರುದ್ಧ ಹಂತ ಹಂತವಾಗಿ ಕಾನೂನು ರೀತಿ ಹೋರಾಟ ಹಮ್ಮಿಕೊಳ್ಳಲಾಗುವುದು ಅಂತ ಅವರು ಎಚ್ಚರಿಕೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಜನವಾದಿ ಮಹಿಳಾ ಸಂಘದ ಪದಾಧಿಕಾರಿಗಳು, ವಂದೇ ಮಾತರಂ ಜಾಗೃತಿ ವೇದಿಕೆಯ ಜುಗಲರ್ ಸೋಲೇಶ್ವರ್ ಮತ್ತು ಎಎಸ್ಐ ಬಸವರಾಜ್ ಶೆಟ್ರು ಸೇರಿದಂತೆ ಸಾರ್ವಜನಿಕರು, ಸಿಐಟಿಯು ಸಂಘಟನೆಯ ಹೋರಾಟಗಾರರು ಭಾಗಿಯಾಗಿದ್ದರು. ವರದಿ ಕೆಬಿ ಮಹೇಶ್, ಕೂಡ್ಲಿಗಿ.
ಬೇರೆ ಅರಿವು ಅನ್ನೋದೇ ಇಲ್ಲ ನೋಡು ಅವ್ರಿಗೆ.
ಅಲ್ಲ, ಐಟೆನ್ ಮಾಡೋ ಫೋರ್ಸ್ ಐಟೆನ್ ಮಾಡಿಸಿ.
ಅಲ್ಲಣ್ಣ, ಇಲ್ಲಿ ಸ್ಕೂಲ್ ಹುಡುಗರು ಇಲ್ಲಿ ಜಾಸ್ತಿ, ಇಲ್ಲಿ ಹುಡುಗರೆಲ್ಲ ಅಡ್ಡಾಡೋದು, ನಿಮ್ಮದು ಸ್ಕೂಲ್ಗೆಲ್ಲ ಅಡ್ಡಾಡೋದು. ಇಲ್ಲಿ ಕೂಗೊಳ್ತಿದ್ದವ್ರು. ಇದು ಎದುರಿಗೆ ಆಗೈತೆ ಮೊನ್ನೆ ಮೊನ್ನೆ ಇನ್ಸಿಡೆಂಟ್. ಇವ್ರಿಗೆ ಎಷ್ಟು ಅರಿವು ಇಲ್ಲ ಅಂತ. ಅದು ನೋಡಿ ಎಷ್ಟು ಸ್ಪಷ್ಟವಾಗಿ ಕಾಣ್ತೈತೆ. ಇದು ಎಲ್ಲ ಹಾಂ, ಪೂರ್ತಿ ನೆಲದಲ್ಲೇ ಒಕ್ಕೊಂಬಿಟ್ಟದ ಅದೆಲ್ಲ.
ಪೂರ್ತಿ ಹೊಲ್ದಾಗೈತೆ ಅದು. ಏ ಇದಂತ.
ಏ, ಅದನ್ನ ತಗೊಂಬಿಡುತ್ತಣ್ಣ.
ಹಾಂ.
ಒಂದೇ ಒಂದು ವೈರ್ ಇದಾಯ್ತು ಅಂದ್ರೆ ಮುಗಿದೋಯ್ತು ಕತೆ.